ಶುಭೋದಯ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಇನೇನಿ ಮೆನೆಪ್ಟಾನನ್ನು ಸಂದರ್ಶಿಸೋಕ್ಕೆ ಬಂದಿರ್ತಾನೆ. ಅವನ ಮುಖ್ಯ ಉದ್ದೇಶ ಅಮಾತ್ಯನ ಜೊತೆಗೆ ಅವನು ಏನು ಮಾತಾಡ್ದ ಅಂತ ತಿಳ್ಕೊಳ್ಳೋದು. ಹಾಗೆ ಬಂದವನು ತನ್ನ ಸಹಾಯಕನಾದಂತಹ ಮೆನ್ನನ ವಿಚಾರವನ್ನು ಹೇಳಿಬಿಟ್ಟು ಅವನೊಬ್ಬ ಹುಚ್ಚ ಅಂತ ಹೇಳಿಬಿಟ್ಟು ಅವನು ಹೇಗೆ ಹುಚ್ಚ ಆದ, ಯಾಕೆ ಹುಚ್ಚ ಆದ ಇತ್ಯಾದಿ ಕಥೆಗಳನ್ನು ಮೆನೆಪ್ಟಾಗೆ ತಿಳಿಸ್ತಾನೆ. ಆ ನಂತರ ತನ್ನ ನುಣುಪು ತಲೆಯನ್ನು ಅಂಗೈಯಿಂದ ಸವರ್ಕೊಳ್ತಾನೆ. ಕೆಲವು ನಿಮಿಷ ಸುಮ್ಮನಿರ್ತಾನೆ. ಆಮೇಲೆ ನಿಟ್ಟುಸಿರು ಬಿಟ್ಬಿಟ್ಟು ಮೆನೆಪ್ಟ ಜೊತೆಗೆ ಹೇಳ್ತಾನೆ, ಅವನು ತುಂಬ ಕಡು ಪಾಪಿ, ಅವನು ದೇವರ ಕೃಪಾ ದೃಷ್ಟಿ ಅವನ ಮೇಲೆ ಬಿದ್ದೇ ಇಲ್ಲ. ಆವತ್ತು ಹುಚ್ಚಾಗಿದ್ದ ಅವನು ಇವತ್ತು ಕೂಡ ಹುಚ್ಚನೇನೆ. ವಿಷಯ ತಿಳಿದಿರ್ಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವನು ಯಾವ ಮಾತನ್ನು ನೀವು ನಂಬಬೇಡಿ, ಏಕೆಂದರೆ ಅವನಿಗೇನು ಗೊತ್ತಾಗೋದಿಲ್ಲ ಅಂತ ಹೇಳ್ತಾನೆ. ಮೆನೆಪ್ಟ ಎದ್ದು ನಿಂತ್ಕೊಳ್ತಾನೆ, ಕಿಟಕಿ ಕಡೆಗೆ ಬರ್ತಾನೆ. ಬಿಸಿಲು ಕಡಿಮೆ ಆಗ್ತಾ ಇರುತ್ತೆ. ಆದರೆ ಅವನ ಮನಸ್ಸಿನ ತುಂಬ ಜರ್ಜರಿತನಾದಂತಹ ಮೆನ್ನನ ರೂಪ ಕಣ್ಣೆದುರಿಗೆ ಕಟ್ಟಿದ ಹಾಗೆ ನಿಂತಿರುತ್ತೆ. ಇನ್ನೇನೇನು ಎದ್ದು ನಿಂತ್ಕೊತಾನೆ. ನಿಂತ ಕಡೆಯಿಂದಲೇ ಮೆನೆಪ್ಟ ಕತ್ತು ಹೊರಳಿಸಿ ಹೇಳ್ತಾನೆ, ಮೆನ್ನನ ವಿಷಯ ನೀವು ಹೇಳಿದ್ದು ಒಳ್ಳೇದಾಯ್ತು ಅಂತ ಹೇಳ್ತಾನೆ. ಆಗ ಇನ್ನೇನೇ ಹೇಳ್ತಾನೆ, ದೈವಕ್ಕೆ ಧರ್ಮಕ್ಕೆ ಎದುರು ನಿಲ್ಲೋದು ಎಷ್ಟೊಂದು ಅಪಹಾಸ್ಯಕರ. ಅವನ ವಿಷಯ ಮಾತಾಡೋದು ಅಂದ್ರೇ ನನಗೆ ಬೇಜಾರಾಗುತ್ತೆ. ಯಾಕೆಂತಂದರೆ ಅವನು ದೈವಕ್ಕೆ ಧರ್ಮಕ್ಕೆ ಜೊತೆಗೆ ಧರ್ಮ ರಕ್ಷಕರು ಅಂತಿರ್ತಕ್ಕಂತಹ ಆ ದೊಡ್ಡವ್ರಿಗೂ ಕೂಡ ಅವನು ಎದುರು ನಿಂತ. ಹಾಗಾಗಿ ನನಗೆ ಅವನು ಕಂಡ್ರೆ ಬೇಸರ, ಆದರೂ ಕರ್ತವ್ಯ ನೋಡಿ ಅಂತ ಹೇಳ್ತಾನೆ. ಮೆನೆಪ್ಟ ಅವನಿಗೆ ನಮಸ್ತಾನೆ, ಆಯಿತು ಹೋಗಿ ಬನ್ನಿ ಅಂತ ಅವನು ಹೋಗಲಿ ಅನ್ನೋ ಹಾಗೆ ಸೂಚನೆಯನ್ನು ಕೊಡ್ತಾನೆ. ಆತ ತನ್ನ ಬಲಗೈಯನ್ನು ಎತ್ತಿ ಆಡಿಸಿ ತನ್ನ ಲಾಂಛನದ ಕೋಲಿನ ಜೊತೆಗೆ ಹೊರಗೆ ಹೊರಡ್ತಾನೆ. ಅವನು ಹೂದೋಟ ದಾಟೋವರೆಗೂ ಸುಮ್ಮನಿರ್ತಾನೆ ಭಟ. ಆನಂತರ ಹೇಳ್ತಾನೆ, ಮೆನಪ್ಟ ಅಣ್ಣ, ಈ ಮೆನ್ನ ನಿಜವಾಗ್ಲೂ ಹುಚ್ಚ ಅಲ್ಲ ಅನ್ಸುತ್ತೆ, ನಾವು ಅವನನ್ನು ನಮ್ಮೂರಿಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಬರ್ಲಿಕ್ಕೆ ಅವನು ಒಪ್ಕೋಬಹುದು, ಆದರೆ ಇವ್ರು ಬಿಡ್ತಾರೆ ಅನ್ಕೊಂಡಿದೀಯಾ? ಬಿಡೋದಿಲ್ಲ, ಯಾಕೆಂದರೆ ಜನರ ಕಣ್ಣಿಗೆ ಅವನು ಹುಚ್ಚನಾಗೇ ಇರಬೇಕು, ಇಲ್ಲದೇ ಇದ್ದರೆ ಇವ್ರಿಗೆ ತೊಂದರೆ ಆಗುತ್ತೆ, ಹಾಗಾಗಿ ಅವರು ಅವನನ್ನು ಬಿಡೋದು ಅನುಮಾನ ಅಂತ ಹೇಳ್ತಾನೆ. ಈಗಲೇ ಹೋಗಿ ಮೆನ್ನನನ್ನು ನೋಡೋಣ ಅನ್ಸತ್ತೆ ಅಂತ ಭಟ ಹೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಬೇಡ, ಈಗಲೂ ಬೇಡ, ರಾತ್ರಿನೂ ಬೇಡ, ಜೊತೆಗೆ ಇನ್ನೊಂದು ಮೂರ್ನಾಲ್ಕು ದಿವಸ ನಾವು ಆ ಕಡೆ ಹೋಗೋದು ಬೇಡ, ನಾವಾಗೆ ಮೆನ್ನನನ್ನು ಭೇಟಿ ಮಾಡ್ತೀವಿ ಅಂತ ಗೊತ್ತಾಗ್ಬಿಟ್ರೆ ಅವನನ್ನು ಅವರು ಇನ್ನೆಲ್ಗಾದರೂ ಕಳಿಸ್ಬಿಡ್ತಾರೆ ಅಥವಾ ಇನ್ನೇನಾದರೂ ಮಾಡಿಬಿಡ್ತಾರೆ ಅಂತ ಹೇಳಿದಾಗ, ಹಾ ಅಂಥವರೇ ಇವರು, ಬೇಕಾದರೆ ಶೌಚಗೃಹ ತೊಳೆಯೋಕ್ಕೂ ಕೂಡ ಕಳಿಸ್ತಾರೆ ಪಾಪ ಅಂತ ಭಟ ಹೇಳ್ತಾನೆ. ಆನಂತರ ಸಂಜೆ ಆಗ್ತಾ ಬರುತ್ತೆ.
ಭಟ ತನ್ನ ಅಂಬಿಗರ ಜೊತೆ ದೋಣಿ ಕಟ್ಟೆವರೆಗೂ ಹೋಗ್ತಾನೆ. ಐದು ಜನ ಪ್ರಾಂತ್ಯಪಾಲರ ನಾವೆಗಳು ದಂಡೆ ಉದ್ದಕ್ಕೂ ನಿಂತಿರುತ್ತವೆ. ಬೇಜಾರಾಗ್ಲೂ ಕೂಡ ಇವನಿಗೆ ಒಂದು ರೀತಿಯ ಕುತೂಹಲ ಆಗತ್ತೆ, ಇವೆಲ್ಲ ಯಾಕಿವೆ ಅಂತ ಅನಿಸುತ್ತೆ. ಆದರೆ ಯಾರನ್ನು ಏನನ್ನು ಪ್ರಶ್ನೆ ಮಾಡದೆ ಅತಿಥಿ ಗೃಹಕ್ಕೆ ಮರಳಿ ಬರ್ತಾನೆ. ಕೊಠಡಿಯಲ್ಲಿ ಕೂತ್ಕೊಂಡು ಕೊಳಲಲ್ಲಿ ಒಂದೇ ಒಂದು ಸಾಲನ್ನು ಅವನು ನುಡಿಸಕ್ಕೆ ಶುರು ಮಾಡ್ತಾನೆ. ಇಂದು ಯಾರೊಡನೆ ನಾನು ಮಾತಾಡಲಿ ಅಂತ ಮೆನ್ನ ಹಾಡ್ತಿದ್ದ ಒಂದು ಸಾಲನ್ನ ಕೊಳಲಿನಲ್ಲಿ ಇವನು ನುಡಿಸ್ತಾ ಕೂತ್ಕೊಳ್ತಾನೆ. ಆನಂತರ ಕೊಳಲನ್ನ ಕೆಳಗಡೆ ಇಡ್ತಾನೆ. ಆಮೇಲೆ ನಾಳೆ ಪೆರೋ ಸಂದರ್ಶನ ಇದೆ ಅಲ್ವಾ, ಅವ್ರಿಗೆ ಕಾಣಿಕೆ ಕೊಡ್ಬೇಕಲ್ವಾ ಅಂತ ಮೆನಪ್ಟಾನನ್ನ ಕೇಳಿದಾಗ ಅವನು ಹೌದು ಅಂತಾನೆ. ಹಾಗಾದ್ರೆ ನಾವು ತಂದಿರೋ ಕಾಣಿಕೆನ ಧೂಳೆಲ್ಲ ಒರೆಸ್ಬಿಟ್ಟು ಸ್ವಚ್ಛ ಮಾಡಿ ಇಡ್ತೀನಿ ಅಂತ ಹೇಳ್ತಾನೆ. ಅಷ್ಟು ಹೇಳ್ಬಿಟ್ಟು ಭಟ ಅಲ್ಲಿದ್ದ ಒಬ್ಬ ಸೇವಕನಿಗೆ ಒಂದು ಸ್ವಲ್ಪ ರಾಳ ಮತ್ತು ಚಿಂದಿ ಸೆಣಬನ್ನ ತಗೊಂಡು ಬನ್ನಿ ಅಂತ ಹೇಳಿದಾಗ ಮೆನಪ್ಟಾನನ್ನ ನೋಡಿ ಅವನು ಹೊರಟೋಗ್ತಾನೆ. ಆಮೇಲೆ ಭಟ ಹೇಳ್ತಾನೆ, ಅರಸನ ಆಸ್ಥಾನಕ್ಕೆ ನಮ್ಮೂರಿನ ಕಾಣಿಕೆಯನ್ನು ನಾವೇ ತಗೊಂಡು ಹೋಗಿ ಮುಟ್ಟಿಸ್ಬೇಕು, ನಾಳೆ ನಿನ್ನ ಜೊತೆಗೆ ನಾವು ಎಲ್ಲರೂ ಇರ್ತೀವಿ ಅಂತ ಹೇಳ್ತಾನೆ. ಆ ರಾತ್ರಿ ಕಳೆಯುತ್ತೆ, ಬೆಳಕು ಹರಿಯುತ್ತೆ. ಪವಿತ್ರವಾದ ಕೊಳದಲ್ಲಿ ಮಿಂದು ಒತ್ತೆ ಬಟ್ಟೆ ಉಟ್ಕೊಂಡು ಎಂದಿನ ಹಾಗೆ ಚಕ್ರವರ್ತಿಯನ್ನ ನೋಡ್ಲಿಕ್ಕೆ ಅಂದ್ಬಿಟ್ಟು ಸಹಾಯಕ ಕಿರಿಯ ದೇವಸೇವಕನ ಜೊತೆಗೆ ಇನೇನಿ ಅರಮನೆ ಕಡೆಗೆ ಹೊರಡ್ತಾನೆ. ಸಾಧಾರಣವಾಗಿ ಬೇಗ ಏಳೋದು ಪೆರೋನ ಪದ್ಧತಿ, ಅಂದರೆ ಚಕ್ರವರ್ತಿಯ ಪದ್ಧತಿಯಾಗಿರುತ್ತೆ. ಅವತ್ತು ಆಗಲೇ ಅವನು ಮುಖಮಾರ್ಜನವನ್ನು ಮುಗಿಸ್ಕೊಂಡು ತನ್ನ ಶಯ್ಯಾಗಾರದ ಹೊರಗಡೆ ಇರೋ ಒಂದು ಪಡಸಾಲೆಯಲ್ಲಿ ಕೂತ್ಕೊಂಡಿರ್ತಾನೆ. ಇನೇನಿ ಅವನ ಎದುರುಗಡೆ ನಿಂತ್ಕೊಳ್ತಾನೆ, ಹೇಳ್ತಾನೆ, ಓ ದೀರ್ಘಾಯು ದೊರೆಯೇ, ಸ್ವರ್ಣ ದೇವತೆ ಹಾತೋರ್ ನಿನ್ನ ಮೂಗಿಗೆ ಬಲ ಕೊಡಲಿ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮಲ್ಲಿ ಹೇಳ್ತೀವಲ್ವಾ ಆಯುಷ್ಮಾನ್ ಭವ ಅಂತೇಳಿ ಎಲ್ಲ, ಅಂದರೆ ನಿನಗೆಲ್ಲ ಒಳ್ಳೇದಾಗ್ಲಿ, ಆಯಸ್ಸು ವೃದ್ಧಿಸಲಿ ಅಂತ. ಆ ಥರ ಇವರು ಹಾತೋರ್ ಅನ್ನೋದು ಅದು ಒಂದು ದೇವತೆ, ಆ ದೇವರು ನಿನ್ನ ಮೂಗಿಗೆ ಬಲ ಕೊಡಲಿ ಅಂತ ಹೇಳ್ತಾನೆ. ಮೂಗಿಗೆ ಬಲ ಕೊಡೋದು ಅಂದರೆ ಉಸಿರಾಟ ಎಲ್ಲ ಚೆನ್ನಾಗಾಗ್ಲಿ ಅಂತ, ಉಸಿರಾಟ ಚೆನ್ನಾಗಿದ್ರೆ ಜೀವ ಇರುತ್ತೆ, ಈ ಥರದ ಒಂದು ಅರ್ಥ. ಅವನ ಮಾತನ್ನ ಕೇಳಿಸ್ಕೊಂಡು ಪೆರೋ ಹೇಳ್ತಾನೆ, ಎಲ್ಲ ದ್ವಾರಗಳನ್ನು ತೆರಿ, ಒಳ ಬರೋದೆಲ್ಲ ಒಳಗಡೆ ಬರಲಿ, ಹೊರಗಡೆ ಹೋಗೋದೆಲ್ಲನೂ ಹೊರಗಡೆ ಹೋಗ್ಲಿ ಅಂತ. ಈ ಆಣತಿಯನ್ನು ಹೊತ್ಕೊಂಡು ಇನೇನಿ ಹೊರಡ್ತಾನೆ. ಹೊರಟ ತಕ್ಷಣ ನಗಾರಿಯ ಸದ್ದಾಗತ್ತೆ. ಸೇವಕರು ಅರಮನೆಯ ಆವರಣದ ಮಹಾದ್ವಾರವನ್ನು, ಹೆಬ್ಬಾಗಿಲನ್ನು ತೆರೀತಾರೆ. ಇದರ ಜೊತೆಗೆ ಅಲ್ಲಿದ್ದ ಭವನಗಳ ವಸತಿಗಳ ನೂರಾರು ಬಾಗಿಲುಗಳು ಕೂಡ ತೆರ್ಕೊಳ್ಳುತ್ತವೆ. ಅರಸನನ್ನ ದೇವಸನ್ನಿಧಿಗೆ ಬರಮಾಡಿಕೊಳ್ಳೋಕ್ಕೋಸ್ಕರ, ಅದರ ಪೂರ್ವ ಸಿದ್ಧತೆಗೋಸ್ಕರ ಇನೇನಿ ತನ್ನ ಸಹಾಯಕರ ಜೊತೆಗೆ ದೇವಮಂದಿರದ ಕಡೆಗೆ ನಡೀತಾನೆ. ಈ ಕಡೆ ಅರಮನೆಯ ಹಿರಿಯ ಕ್ಷೌರಿಕ ಆವರಣದ ಮೂಲೆಯಲ್ಲಿದ್ದ ತನ್ನ ವಸತಿಯಿಂದ ಹೊರಟು ಪೆರೋ ಕೂತಿದ್ದಂತಹ ಮೊಗಸಾಲೆ ಹತ್ರಕ್ಕೆ ಬಂದಿರ್ತಾನೆ. ಅವನ ಜೊತೆಗೆ ಒಬ್ಬ ಕಿರಿಯ ಕ್ಷೌರಿಕ ಸಹಾಯಕ ಇರ್ತಾನೆ, ಅಂದ್ರೆ ಶೇವ್ ಮಾಡೋನು. ಅರಮನೆಯ ಒಬ್ಬ ಪರಿಚಾರಕ ಒಳಗಡೆಯಿಂದ ಕ್ಷೌರದ ಸಲಕರಣೆಗಳನ್ನು ತಂದು ಒಂದು ತಗ್ಗು ಮೇಜಿನ ಮೇಲೆ ಇಡ್ತಾನೆ. ಮುಖ ಪ್ರತಿಫಲಿಸುವಷ್ಟು ಹೊಳಿತಿದ್ದಂತಹ ನುಣುಪ ಕಂಚಿನ ಸ್ವರೂಪ ದರ್ಶಕ ಇರುತ್ತೆ, ಅಂದ್ರೆ ಮಿರರ್ ಅಥವಾ ಕನ್ನಡಿ.
ಹೊಳೆಯುತ್ತಿದ್ದಂತಹ ಒಂದು ತಾಮ್ರದ ಪಾತ್ರೆಯಲ್ಲಿ ಬಿಸಿ ನೀರಿರುತ್ತೆ. ಹರಿತವಾದ ಅಲಗು ಇರ್ತಕ್ಕಂತಹ ಒಂದು ಕಂಚಿನ ಕ್ಷೌರದ ಕತ್ತಿ ಇರುತ್ತೆ. ಅದನ್ನು ತೀಡಿ ಕ್ಷೌರಕ್ಕೆ ಅಣಿಗೊಳಿಸೋಕೆ ಅಂತ ತೊಗಲಿನ ಒಂದು ಸಣ್ಣ ತುಣುಕಿರುತ್ತೆ. ಬಿಸಿ ನೀರನ್ನು ಮುಖಕ್ಕೆ ಒತ್ತಲಿಕ್ಕೆ ಅಂದ್ಬಿಟ್ಟು ಸೆಣಬಿನ ಅರಿವೆಯನ್ನ ಮಡಚಿ ಮಾಡಿರ್ತಕ್ಕಂತಹ ಒಂದು ಮೃದುವಾದ ಮೆತ್ತೆ ಇರುತ್ತೆ. ಹೆಚ್ಚು ಕಡಿಮೆ ಈ ಪೆರೋ ನಿತ್ಯ ಕ್ಷೌರ ಮಾಡಿಸ್ಕೊತಾ ಇರ್ತಾನೆ. ತಲೆ ಕೂದಲು ಬಿಳುಪಾಗ್ತಾ ಇದೆ ಅನ್ನೋ ಒಂದು ಸೂಚನೆ ಕಂಡ ತಕ್ಷಣ ಅದಕ್ಕೆ ಕಪ್ಪು ಬಣ್ಣವನ್ನು ಬಳಸೋಕ್ಕೆ ಪ್ರಾರಂಭ ಮಾಡಿರ್ತಾನೆ. ನಡು ವಯಸ್ಸು ದಾಟಿರುತ್ತೆ. ಕೆನ್ನೆ ಮೇಲೆ ಮತ್ತು ಗಲ್ಲ ಮೇಲ್ತುಟಿಗಳಲ್ಲೆಲ್ಲನೂ ನೆರೆತದ ಛಾಯೆ ಇರುತ್ತೆ. ಇನೇನಿ ತಯಾರು ಮಾಡಿಕೊಟ್ಟಿದ್ದಂತಹ ಗಿಡಮೂಲಿಕೆಗಳ ಕಷಾಯವನ್ನು ಕುಡಿದಿರ್ತಾನೆ. ಅದರಿಂದ ಏನು ಪ್ರಯೋಜನ ಆಗಿರೋದಿಲ್ಲ. ಅಂದರೆ ವಯಸ್ಸಿಗೆ ತಕ್ಕ ಹಾಗೆ ಬಿಳಿ ಕೂದಲು ಬರೋದು ಅದು ತುಂಬ ಸಾಮಾನ್ಯ. ಇವನು ಅದನ್ನು ಮುಚ್ಚಲಿಕ್ಕೋಸ್ಕರ ಬಣ್ಣ ಹಚ್ಕೊತಾ ಇರ್ತಾನೆ. ಅಂದರೆ ನಮ್ಮಲ್ಲಿ ಈಗ ಡೈ ಮಾಡ್ಕೋತೀವಲ್ಲ ಆ ಥರ. ಇನ್ನು ಬೆಳಗ್ಗೆ ಕ್ಷೌರಿಕನನ್ನು ನೋಡಿದ ಮೇಲೆ ಅವನಿಗೆ ಸ್ವಲ್ಪ ಸಮಾಧಾನ ಆಗತ್ತೆ, ಮುಖ ಕ್ಷೌರ ಆಗತ್ತೆ. ಕಂಕುಳಿನ ಕೂದಲನ್ನು ಕೂಡ ಕ್ಷೌರಿಕ ಬೋಳಿಸ್ತಾನೆ. ಸ್ಫಟಿಕದ ತಂಪು ಉರಿ ಎರಡನ್ನು ಪೆರೋಗೆ ಆಗತ್ತೆ. ಕಿರಿಯ ಕ್ಷೌರಿಕ ತನ್ನೆದುರು ಹಿಡ್ಕೊಂಡಿದ್ದಂತಹ ಸ್ವರೂಪ ದರ್ಶಕದಲ್ಲಿ ಅಂದರೆ ಕನ್ನಡಿಯಲ್ಲಿ ಪ್ರತಿಬಿಂಬವನ್ನು ನೋಡ್ಕೊಳ್ತಾನೆ ಪೆರೋ. ಅವನಿಗೆ ತೃಪ್ತಿ ಆಗತ್ತೆ. ಅದೇ ದಿವಸನೇ ಉಗುರಿನವನ ಸರದಿ ಕೂಡ ಇರುತ್ತೆ. ಉಗುರು ಅಂದರೆ ನೈಲ್ ಕಟ್ ಮಾಡೋವನು. ಮೂರು ದಿನಕ್ಕೊಂದ್ಸಲ ಮೂರು ದಿನಗಳಿಗೊಂದ್ಸಲ ಅವನು ತನ್ನ ಸಹಾಯಕರ ಜೊತೆಗೆ ಅಲ್ಲಿಗೆ ಬಂದು ತನ್ನ ಕೆಲಸವನ್ನ ಮಾಡಿ ಅಂದರೆ ನೈಲ್ ಕಟ್ ಮಾಡಿ ಹೋಗ್ತಾ ಇರ್ತಾನೆ. ಅದಾದ ನಂತರ ಸ್ನಾನದ ಮನೆ ಕೆಲಸ ದಾಸದಾಸಿಯರ ಹೊಣೆ. ಭುಜಗಳನ್ನು ಮುಟ್ತಿದ್ದಂತಹ ಅರಸನ ನೀಳಕೇಶವನ್ನು ಮೇಲಕ್ಕೆ ಎತ್ತಿ ಕಟ್ಟಿ ಸುಗಂಧ ದ್ರವ್ಯ ಬೆರೆಸಿದ್ದನ್ನು ಸು ಬೆಚ್ಚಗಿನ ನೀರಿನಲ್ಲಿ ಅವನು ಸ್ನಾನ ಮಾಡ್ತಾ ಇರ್ತಾನೆ. ಮೈ ಒರೆಸ್ಲಿಕ್ಕೆ ಗರ್ಗರಿಯಾದ ಬಟ್ಟೆ, ಪ್ರತಿದಿನ ಬೆಳಗ್ಗೆ ಉಡೋದು ಅಗಸ ತಂದು ಮಡಿ ಮಾಡಿದ ಬಟ್ಟೆಗಳನ್ನ ಕಣ್ಣಿನ ರೆಪ್ಪೆಗಳಿಗೆ ಕಾಡಿಗೆ ಹಚ್ಕೊಂತಿರ್ತಾನೆ. ನೆರೆತ ಕೂದಲುಗಳು ಕೂಡ ಕಪ್ಪು ಹಚ್ಕೊಂತಿರ್ತಾನೆ. ಆನಂತರ ಅಂಗಾಂಗಗಳಿಗೆ ಸುಗಂಧ ಸಾಮಗ್ರಿಗಳನ್ನ ಲೇಪನ ಮಾಡ್ಕೊತಾ ಇರ್ತಾನೆ. ಮುಖದ ಕೆನ್ನೆಗಳಿಗೆ ತುಟಿಗಳಿಗೆ ಕೆಂಪು ಬಣ್ಣ ಹಚ್ಕೊಂತಿರ್ತಾನೆ. ಬೆರಳ ತುದಿಗಳ ಹಿಂದಿನ ಭಾಗಕ್ಕೆ ರಂಗನ್ನು ಹಚ್ಕೊಂತಿರ್ತಾನೆ, ಅಂದ್ರೆ ನೈಲ್ ಪಾಲಿಶ್. ಅಲಂಕರಣ ಅಧಿಕಾರಿ ಮತ್ತು ಅವನ ಸಿಬ್ಬಂದಿಗಳು ಇಬ್ರು ನಿಷ್ಕ್ರಮಿಸಿದ ನಂತರ ಪಾದುಕೆಗಳ ಅಧಿಕಾರಿ ಬರ್ತಾನೆ. ಅವನು ಕೊಟ್ಟಂತಹ ಪಾದುಕೆಗಳನ್ನ ಅಂದ್ರೆ ಬಂಗಾರದ ಹಾವುಗಳು ಅಂದ್ರೆ ಚಿನ್ನದ ಚಪ್ಪಲಿಗಳನ್ನ ಈ ಪೆರೋ ಮೆಟ್ತಾನೆ. ಅಲ್ಲಿಂದ ಪೆರೋ ಏಳು ಜನ ಅಂಗರಕ್ಷಕರು ಮತ್ತು ಅನುಚರರಿಂದ ಸುತ್ತುವರಿಯಲ್ಪಟ್ಟು ದೇವಮಂದಿರದ ಕಡೆಗೆ ಹೊರಡ್ತಾನೆ. ಅಂದ್ರೆ ಈಗ ನಮ್ಮಲ್ಲಿ ಏನು ಅಲಂಕಾರಗಳು ಮಾಡ್ಕೊಳ್ತೀವಿ ಅದೆಲ್ಲ ಆಗಿನ ಕಾಲದಲ್ಲೇ ಈಜಿಪ್ಟಲ್ಲಿ ಅರಸ ಮಾಡ್ಕೊಂತಿದ್ದ.
ಇದಾದ ನಂತರ ಪವಿತ್ರ ಉದಕದ ಪ್ರೋಕ್ಷಣೆಯಿಂದ ಶುಚಿರ್ಭೂತವಾದ ಹೊಸ ನಡುಬಟ್ಟೆಯಿಂದ ಅಲಂಕೃತವಾಗಿ ಧೂಪ ಧೂಮದಿಂದ ಮುಸುಕಿದ ಸೂರ್ಯನ ಹೊಂಗಿರಣದಿಂದ ಅಲ್ಲಿದ್ದಂತಹ ದೇವತಾ ಮೂರ್ತಿ ಪಟ ಅಂತ ಇದನ್ನ ಅರಸ ಪೂಜೆ ಮಾಡ್ತಾನೆ. ಪುಷ್ಪ ಪೂಜೆ, ಮೌನ ಪ್ರಾರ್ಥನೆ, ಭಕ್ತಿಪೂರ್ವಕವಾಗಿ ನಮಸ್ಕಾರ ಇವೆಲ್ಲವೂ ಆಗತ್ತೆ. ಇದಾದ ನಂತರ ಗರ್ಭಗುಡಿಯ ಬಾಗಿಲನ್ನ ಮುಚ್ತಾರೆ. ಅರಮನೆಗೆ ಅಭಿಮುಖವಾಗಿ ಪೆರೋ ಹೊರಡ್ತಾನೆ. ಇನೇನಿ ಮತ್ತು ಅವನ ಸಹಾಯಕರು ಹೇಳಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಆಶೀರ್ವದನಗಳು, ಆಶೀರ್ವಚನಗಳು ಹೇಳ್ತಾರೆ. ಪೆರೋನ ಆರೋ ಆಯುರಾರೋಗ್ಯ ವರ್ಧಿಸ್ಲಿ ಅಂತೇಳಿ ಹೇಳ್ತಾರೆ. ಇದೆಲ್ಲ ಆಗತ್ತೆ. ಆ ನಂತರ ಅವನು ಅರಮನೆಗೆ ಬರ್ತಾನೆ. ಅಲ್ಪ ಉಪಹಾರದ ಬಳಿಕ ಅಂದ್ರೆ ಟಿಫನ್ ನಂತರ ಕಿರೀಟ ಧಾರಣೆ ಮಾಡ್ಕೊಳ್ತಾನೆ. ಇತರ ಲಾಂಛನಗಳನ್ನ ಹಿಡ್ಕೊಂಡು ಸಭಾಭವನದ ಕಡೆಗೆ ಅಲ್ಲಿ ಅಮಾತ್ಯರ ಜೊತೆಗೆ ಔಪಚಾರಿಕವಾದ ಭೇಟಿ ಮಾಡ್ತಾನೆ. ಅದಾದ್ಮೇಲೆ ಇವತ್ತಿನ ದಿವಸ ಲಾಂಛನಗಳಾದ ಕೊಂಡಿಕೋಲು ಮತ್ತು ಅಡಕೆ ಕತ್ರಿಯನ್ನು ಒಂದಕ್ಕೊಂದು ಅಡ್ಡಲಾಗಿ ಎದೆ ಮೇಲ್ಗಡೆ ಹಿಡ್ಕೊಂಡು ವೇದಿಕೆಯ ಮೇಲಿನ ರತ್ನಖಚಿತ ಸಿಂಹಾಸನದಲ್ಲಿ ಈ ಅರಸ ಕೂತ್ಕೊಳ್ತಾನೆ. ಆ ನಂತರ ತನ್ನ ಭವನದ ದ್ವಾರದ ಕಡೆ ನಿರೀಕ್ಷೆಯ ನೋಟವನ್ನ ಬೀರ್ತಾನೆ. ಅವನ ಬೆನ್ನ ಹಿಂದೆ ಅಂಗರಕ್ಷಕರಿರ್ತಾರೆ. ಮುಂದುಗಡೆ ಎಡ ಬಲಗಳಲ್ಲಿ ಚಾಮರ ಬೀಸ್ತಕ್ಕಂತಹ ಸೇವಕರಿರ್ತಾರೆ. ಮುಂದುಗಡೆ ಅಕ್ಕಪಕ್ಕಗಳಲ್ಲಿ ಲಿಪಿಕಾರರು, ಅಂದ್ರೆ ಇವ್ರು ಹೇಳಿದ್ದನ್ನ ಬರ್ಕೊಳ್ತಕ್ಕಂತಹ ಲಿಪಿಕಾರರು ಇರ್ತಾರೆ. ಬಲಗಡೆ ಸಿಂಹಾಸನದಿಂದ ಮೂರು ಮೊಳ ದೂರದಲ್ಲಿ ಒಂದು ಸಾಧಾರಣವಾದ ಪೀಠದ ಮೇಲೆ ಅರಸನ ಪಾರ್ಶ್ವನೋಟಕ್ಕೆ ಎದುರಾಗಿ ಅಮಾತ್ಯ ಕೂತ್ಕೊಂಡಿರ್ತಾನೆ. ಆ ವೇದಿಕೆಯನ್ನ ಮತ್ತು ಕೆಳಗಡೆ ಇದ್ದ ನೆಲವನ್ನು ಕೂಡ ರತ್ನಗಂಬಳಿಯನ್ನ ಆವರಿಸಿರುತ್ತೆ. ಅಂದ್ರೆ ಅಲ್ಲೆಲ್ಲ ರತ್ನಗಂಬಳಿಯನ್ನ ಹಾಸಿರ್ತಾರೆ. ಹಿನ್ನೆಲೆಯಲ್ಲಿ ಅದೇ ಮಟ್ಟದಲ್ಲಿ ಇನ್ನೊಂದು ವೇದಿಕೆ ಇರುತ್ತೆ. ಅಲ್ಲಿ ಪಟ್ಟದ ಮಹಿಷಿ ಅಂದ್ರೆ ಈ ಪೆರೋನ ಹೆಂಡತಿ ಜೊತೆಗೆ ಇತರ ರಾಜ ಪರಿವಾರದವರು ಸಭೆಗೆ ಬರಕ್ಕೆ ಇಷ್ಟಪಟ್ಟಿದ್ದ ದಿವಸ ಅದ್ರ ಬಳಕೆ ಆಗ್ತಿರುತ್ತೆ. ಅವ್ರಿಗಿಷ್ಟ ಆಯ್ತು ಬರಬೇಕು ಅಂತ ಅಂದಾಗ ಅಲ್ಲೆಲ್ಲ ಅಣಿ ಮಾಡ್ತಿರ್ತಾರೆ. ಆ ಪಟ್ಟ ಮಹಿಷಿ ಬಂದಲ್ಲಿ ಕೂತ್ಕೊಂತಾ ಇರ್ತಾಳೆ. ಭವನದ ತುಂಬ ಈ ಐಗುಪ್ತ ರಾಷ್ಟ್ರ ಅಂದ್ರೆ ಈಜಿಪ್ಟ್ ರಾಷ್ಟ್ರದ ನಿರ್ಮಾಪಕನಾದ ಮೆನೆಸ್ಸು, ಚೆನ್ನಾಗಿ ಆಳ್ದಂತಹ ಜೋಸರು, ಕಾಫ್ರ, ಮೆನ್ಕೋರ, ಕೂಫು ಈ ಥರ ಈ ಥರ ಅನೇಕ ಹೆಸರಿರ್ತಕ್ಕಂತಹ ಪೆರೋನ ಪೂರ್ವಜರು, ಅಂದ್ರೆ ಈಗ ಏನು ಒಬ್ಬ ರಾಜ ಇದ್ದ ಪೆರೋ, ಅವನ ಪೂರ್ವಜರು ವಿವಿಧ ಚಟುವಟಿಕೆಗಳನ್ನ ಮಾಡ್ತಾ ಇದ್ದನ್ನ ತೋರಿಸ್ತಕ್ಕಂತಹ ಭಿತ್ತಿ ಚಿತ್ರಗಳು ಅದು ಶುಭ್ರವಾದ ವರ್ಣಗಳಲ್ಲಿ ಅಲ್ಲೆಲ್ಲ ನೇತಾಕಿರುತ್ತೆ. ಅಂದ್ರೆ ಅಲ್ಲೆಲ್ಲ ಚಿತ್ರಗಳು ಇರುತ್ತೆ. ಈ ಪೆರೋಪೇಪಿಗೆ ಅಂದ್ರೆ ಈಗಿರ್ತಕ್ಕಂತಹ ಚಕ್ರವರ್ತಿಗೆ ಈ ಸಭಾಭವನ ಅಂದ್ರೆ ತುಂಬಾ ಇಷ್ಟ. ಅವನಿಗೆ ತುಂಬಾ ಪರಮಪ್ರಿಯವಾದ ಸ್ಥಳ ಇದು. ಅದು ಸದ್ ಸಭಾಸದರ ಗದ್ದಲ ಇಲ್ಲದೆ ಇದ್ದಾಗ ಈ ಸಿರಿ ಸಂಪತ್ತು, ವೈಭವ, ಅಧಿಕಾರ ಎಲ್ಲನೂ ವಾಸ್ತವ ಅನ್ನೋ ಒಂದು ದೃಢ ಭಾವನೆ ಅವನಿಗೆ ಈ ಸಭಾಭವನದಲ್ಲಿ ಸಿಂಹಾಸನದ ಮೇಲೆ ಕೂತಾಗ ಅನ್ನಿಸ್ತಾ ಇರುತ್ತೆ. ಇದೆಲ್ಲ ಕನಸ ಅಂತ ಯಾವಾಗ ಅನಿಸುತ್ತೆ ಅವನಿಗೆ ಅಂದ್ರೆ, ರಾತ್ರಿ ಅರಮನೆ ಹಿಂಬದಿಯಲ್ಲಿ ನದಿ ದಂಡೆ ಮೇಲೆ ತಂಗಾಳಿಗೆ ಮೈಯೊಡ್ಡಿ ಆಕಾಶದಲ್ಲಿದ್ದ ಅಸಂಖ್ಯ ನಕ್ಷತ್ರಗಳನ್ನು ನೋಡಿದಾಗ, ಅಯ್ಯೋ ಈ ಸಿಂಹಾಸನ ಇದೆಲ್ಲ ಕನಸು ಅನ್ಸುತ್ತೆ, ಇವಾಗ ನಾನು ನೋಡ್ತಿರೋ ಈ ಆಕಾಶ ನಕ್ಷತ್ರ ಇದೇ ನಿಜವಾ ಅಂತ ಅನ್ಕೊಂತ ಇರ್ತಾನೆ. ಏನೋ ಒಂದು ನಿರೀಕ್ಷೆ ಮಾಡ್ತಾ ಇದ್ದಾಗ್ಲೇನೆ ಅಲ್ಲಿ ಒಂದೆರಡು ಮಾತುಗಳ ಆಡ್ತಾರೆ. ಪ್ರಾಂತ್ಯಪಾಲರು ಒಬ್ಬೊಬ್ಬರಾಗಿ ರಾಜಧಾನಿಗೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬ ಪೆರೋನ ಹತ್ರ ಹೇಳ್ತಾನೆ. ಬರ್ಲಿ, ಮುನ್ನೂರ ಅರವತ್ತೈದು ದಿನನೂ ದುಡಿತಾ ಸಲ್ಲದು, ರಾಜಧಾನಿಯಲ್ಲಿ ನಮ್ಮ ಸಮೀಪದಲ್ಲೇ ಇದ್ಕೊಂಡು ಅವರೆಲ್ಲರೂ ವಿಶ್ರಾಂತಿ ಪಡೀಲಿ ಅಂತ ಹೇಳ್ಬಿಟ್ಟು ಪೆರೋ ಹೇಳ್ತಾನೆ. ಮತ್ತೆ ಸ್ವಲ್ಪ ಹೊತ್ತು ಎಲ್ಲ ಕಡೆನೂ ಮೌನ ಇರುತ್ತೆ. ಆಮೇಲೆ ಅರಸ ಹೇಳ್ತಾನೆ, ಗೇಬು ಮತ್ತು ಅವನ ಹೆಂಡತಿಯನ್ನ ಕರೆದು ಬಹಳ ಕಾಲ ಆಯಿತು, ಒಂದು ಔತಣಕೂಟವನ್ನು ಏರ್ಪಾಟು ಮಾಡೋಣವಾ ಅಂತ ಹೇಳ್ಬಿಟ್ಟು ಪೆರೋ ಕೇಳಿದಾಗ, ಮೆನೆಪ್ಟ ಅಂತ ಅಲ್ಲಿದ್ದ ಅಮಾತ್ಯ ಕೇಳ್ತಾನೆ. ಹಾ, ಆದರೆ ತೀರಾ ಹತ್ತಿರದವ್ರಿಗೆ ಮಾತ್ರ ಅದು ಸೀಮಿತವಾಗಿರಲಿ, ಅಂದರೆ ಎಲ್ಲರನ್ನು ಕರೆದು ಗಲಭೆ ಗಿಲ್ಬೆ ಮಾಡೋದು ಬೇಡ ಅಂತ ಹೇಳಿದಾಗ ಅಪ್ಪಣೆ ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳ್ತಾನೆ. ಅಷ್ಟರಲ್ಲಿ ದ್ವಾರದ ಹತ್ರ ಏನೋ ಜೀವ ಸಂಚಾರ ಆಯ್ತಾ ಅನ್ನೋ ಹಾಗೆ ಏನೋ ಗಲಿಬಿಲಿ ಗಲಾಟೆ ಶುರುವಾಗುತ್ತೆ. ಈ ಕಡೆ ಮೆನಪ್ಟ ಬೆಳಗ್ಗೆ ಬೇಗ ಎದ್ದು ಸಿದ್ಧ ಆಗಿರ್ತಾನೆ. ಪೆರೋ ದರ್ಶನಕ್ಕೆ ಹೋಗೋಕ್ಕೆ ಅಂತ ಅವನು ಸಿದ್ಧ ಆಗ್ತಾ ಇರ್ತಾನೆ. ಆದರೆ ಕರೆದೊಯ್ಯೋಕೆ ಅಂತ ಬಂದಂತಹ ಸೆನೆಬ್ ಏನೂ ಅವಸರ ಇಲ್ಲ, ಪರವಾಗಿಲ್ಲ ಅಂತ ಹೇಳ್ತಾನೆ. ಆದರೆ ಸಂದರ್ಶನಕ್ಕೆ ಬರೋ ವ್ಯಕ್ತಿ ಪೆರೋನ ಕಾಯಿಸೋದು ಅಂದ್ರೇನು? ಹಾಗೆ ಆಗಬೇಕು ಅಂತ ಈ ಸೆನೆಬ್ ಈ ರೀತಿ ಹೇಳಿರ್ತಾನೆ. ಅವನಿಂದ ಈ ಮಾತನ್ನ ಯಾರು ಆಡಿಸಿದ್ರು ಅಂತ ಮೆನಪ್ಟಾಗೆ ಗೊತ್ತಾಗೋದಿಲ್ಲ. ಅಂದ್ರೆ ಪೆರೋ ಮೆನಪ್ಟಾನನ್ನ ನೋಡ್ಲಿಕ್ಕೆ ಕಾತುರನಾಗಿ ನಿಂತಿರ್ತಾನೆ. ಆದ್ರೆ ಸೆನೆಬ್ ಏನ್ ಮಾಡ್ತಾನೆ, ನಿಧಾನವಾಗಿ ಹೋದ್ರೆ ಆಯ್ತು ಪರವಾಗಿಲ್ಲ ಅಂತ ಹೇಳಿ ನಿಧಾನ ಮಾಡಿಸ್ತಾ ಇರ್ತಾನೆ. ಸಭಾಭವನಕ್ಕೆ ಸಮೀಪ ಬಂದಾಗ, ಓ ತಡ ಆಯ್ತಾ, ಏನಾದ್ರೂ ಪ್ರಮಾದ ಆಯ್ತಾ ಅಂತ ಮೆನಪ್ಟಾಗೆ ಒಂದ್ ರೀತಿಯ ವಿವಂಚನೆಗೆ ಒಳಗಾಗ್ತಾನೆ. ಆದ್ರೆ ತಕ್ಷಣವೇ ಇಲ್ಲ, ಹಾಗೇನು ಆಗಿರ್ಲಿಕ್ಕಿಲ್ಲ ಅಂತ ಕೂಡ ಅವನ ಮನಸ್ಸಿಗೆ ಅನ್ಸುತ್ತೆ. ಸಭಾಭವನದ ದ್ವಾರವನ್ನು ಪ್ರವೇಶ ಮಾಡ್ತಾನೆ ಮೆನೆಪ್ಟು. ಅವನಿಗೆ ಒಂದು ರೀತಿಯ ಮೂರ್ಛೆ ಹೋಗೋ ಹಾಗೆ ಆಗುತ್ತೆ. ಯಾಕೆಂದ್ರೆ ಅಬ್ಡು ಯಾತ್ರೆನಲ್ಲಿ ಅವನು ಪೆರೋನನ್ನು ನೋಡಿರ್ತಾನೆ. ಬೇಕಾದ್ರೆ ಅಮಾತ್ಯನ ದರ್ಶನಕ್ಕಿಂತ ನೂರು ಪಟ್ಟು ಹೆಚ್ಚು ಗಂಭೀರನಾಗಿರೋ ಅರಸನನ್ನ ನೋಡಿದಾಗ ನಾನು ವಂದಿಸಬೇಕಾದ ವರ್ತಿಸಬೇಕಾದ ರೀತಿಯನ್ನ ಮತ್ತೆ ಮತ್ತೆ ಅವನು ಮನಸ್ಸಿನಲ್ಲಿ ಚಿತ್ರಣ ಮಾಡ್ಕೊಂಡಿರ್ತಾನೆ. ಹೇಗೆ ನಮಸ್ಕಾರ ಮಾಡಬೇಕು, ಅವನನ್ನ ಹೇಗೆ ಎದುರುಗೊಳ್ಬೇಕು ಇತ್ಯಾದಿ ಅವನ ಮನಸ್ಸಿನಲ್ಲೇ ಕಲ್ಪನೆ ಮಾಡ್ಕೊಂಡಿರ್ತಾನೆ. ಪಾದರಕ್ಷೆಗಳನ್ನ ಕಳಚ್ತಾನೆ. ರತ್ನಗಂಬಳಿಯ ಮೇಲೆ ಬರಿಯ ಪಾದ ಇಟ್ಕೊಂಡು ನುಣುಪು ಮರಳನ್ನು ಮೆಟ್ಟಿದ ಹಾಗೆ ಕನಸಲ್ಲಿ ನಡೆಯೋನ ಹಾಗೆ ಸಭಾಭವನದ ಮಧ್ಯಕ್ಕೆ ಸಾಗ್ತಾನೆ. ಯಾಕೆ ಇಷ್ಟೆಲ್ಲ ಅಂತಂದ್ರೆ ಅವನು ಯಾವತ್ತೂ ಪೆರೋನನ್ನ ನೋಡಿರ್ಲಿಲ್ಲ. ಪೆರೋ ಅಂದ್ರೆ ಚಕ್ರವರ್ತಿ ಅಥವಾ ರಾಜ ಅಂದವನು ದೇವರಿಗೆ ಸಮಾನ. ಆ ದೇವರ ಎದುರು ನಾನು ನಿಂತ್ಕೊಂಡಿದ್ದೀನಿ, ನಾನು ಹೇಗೆ ವರ್ತನೆ ಮಾಡಬೇಕು ಇತ್ಯಾದಿಗಳ ಒಂದು ಗೊಂದಲದಲ್ಲಿ ಮೆನಪ್ಟ ಇರ್ತಾನೆ. ಅವನ ಹಿಂದೆನೆ ಪೆಟಾರಿಯನ್ನು ಹೊತ್ಕೊಂಡು ಬಟ, ಅವನ ಹಿಂದೆ ಔಟ್ ಮತ್ತು ಬೆಕ್ ಇವರು ಕೂಡ ದ್ವಾರದ ಹತ್ರ ನಿಂತಿರ್ತಾರೆ. ನಾಯಕನ ನಡಿಗೆಯನ್ನೇ ಅವರು ನೋಡ್ತಾ ಇರ್ತಾರೆ. ಸಿಂಹಾಸನದ ಪ್ರಭೆ ಅವರ ಕಣ್ಣನ್ನು ಕುಗ್ಸುತ್ತೆ. ಅದರಲ್ಲಿ ಒಂದು ಜೋಡಿ ಕಿರೀಟ ಇರುತ್ತೆ. ಮೆನೆಪ್ಟ ತನ್ನ ನಡುವನ್ನು ಬಗ್ಗಿಸ್ತಾನೆ, ನಮಿಸ್ತಾನೆ, ನೆಟ್ಟಿಗೆ ನಿಂತ್ಕೊಂಡು ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂದ್ಬಿಟ್ಟು. ಅಂದರೆ ಈ ಬಗ್ಗೆ ನೀರಾನೆ ಪ್ರಾಂತ್ಯದ ನಾಯಕ ಮೊದಲೇ ಎಲ್ಲವನ್ನು ಯೋಚನೆ ಮಾಡ್ಕೊಂಡಿರ್ತಾನೆ. ಬಂಡಾಯ ಎದ್ದವರು ಶಿಷ್ಟಾಚಾರ ಪಾಲಿಸಬಾರದು ಅಂತ ಎಲ್ಲಿದೆ? ಬಂಡಾಯ ನಾನು ಎದ್ದಿರೋದು ಹೌದು, ಆದರೆ ಪೆರೋನ ಮುಂದೆ ಶಿಷ್ಟಾಚಾರವನ್ನು ಪಾಲಿಸಲೇಬೇಕು ಅಂತ ಹೇಳ್ಬಿಟ್ಟು ಅವನು ನಿರ್ಧಾರ ಮಾಡ್ಕೊಂಡಿರ್ತಾನೆ. ಅವನು ಅಂದ್ಕೊಳ್ತಾನೆ, ಅತ್ಯಂತ ಕಷ್ಟದ ಹಂತವನ್ನು ನಾನು ದಾಟಿದ್ದಾಯ್ತು, ಇನ್ನು ನಿಧಾನವಾಗಿ ನಾನು ಉಸಿರಾಡಬಹುದು ಅಂತ ಅಂದ್ಕೊಂಡು ತನ್ನ ಕುತ್ತಿಗೆಯನ್ನು ಸ್ವಲ್ಪ ಹೊರಳಿಸ್ತಾನೆ, ಧ್ವನಿ ಬದಲಿಸ್ತಾನೆ, ಬಟ ಅಂತ ಕರೀತಾನೆ. ಅಲ್ಲಿ ಕಾಣಿಕೆ ಹೊತ್ಕೊಂಡಿದ್ದ ಬಟ ನಿಧಾನವಾಗಿ ಚಲಿಸ್ತಾನೆ. ಸೆನಬ್ ಹೇಳ್ತಾನೆ, ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ವೇದಿಕೆಗೆ ಎದುರುಗಡೆ ಹೋಗಿ ಅಂತ ಹೇಳಿದಾಗ ಮೆನೆಪ್ಟ ಹಿಡ್ಕೊಂಡ್ಲಾ ಅಂತ ಕೇಳಿದಾಗ ಬಟ ಬೇಡ ಅಂತಾನೆ. ಅಂದರೆ ಆ ಪೆಟಾರಿಯನ್ನು ನಾನು ಹಿಡ್ಕೊಂಡು ಬರಲ್ಲ ಜೊತೆಗೆ ಅಂತ ಮೆನೆಪ್ಟ ಕೇಳಿದಾಗ ಬಟ ಬೇಡ ಅಂತಾನೆ. ಪೆರೋಗೆ, ಅಮಾತ್ಯನಿಗೆ ಮತ್ತೆ ಅಲ್ಲಿದ್ದವರೆಲ್ರಿಗೂ ಇದೊಂದು ರೀತಿಯ ಅಪೂರ್ವವಾದ ಅನುಭವ ಅನ್ಸುತ್ತೆ. ಏಕೆಂದರೆ ನಾಯಕ ಆದವನು ತನ್ನ ಅಂಗರಕ್ಷಕರು ಅಥವಾ ತನ್ನ ಸೇವಕರ ಜೊತೆಗೆ ಅವ್ರಿಗೆ ತಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಇದೇನಿದು ಅಂತ ಅವರೆಲ್ಲರೂ ಅಚ್ಚರಿಯಿಂದಲೇ ಮೆನೆಪ್ಟ ಮತ್ತು ಬಟಾನನ್ನ ನೋಡ್ತಾ ಇರ್ತಾರೆ. ಅಂದರೆ ಅವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ನಾಯಕ ಆದವನು ತಾನು ಮೇಲ್ಮಟ್ಟದಲ್ಲೇ ಇರಬೇಕೇ ವಿನ ಕೆಳವರ್ಗದ ಜನರ ಜೊತೆಗೆ ಯಾವ ರೀತಿಲೂ ಬೆರೀಬಾರದು ಅಂತಕ್ಕಂತಹ ಒಂದು ಅಲಿಖಿತವಾದಂತಹ ಒಂದು ನಿಯಮ ಅಲ್ಲಿ ಇರುತ್ತೆ. ಪಳಪಳನೆ ಹೊಳಿತಿದ್ದಂತಹ ಪೆಟಾರಿಯನ್ನ ಬಟ ಕೆಳಗಿಳಿಸ್ತಾನೆ. ಮುಚ್ಚಳವನ್ನು ತೆರೀತಾರೆ. ಅಮೂಲ್ಯ ಹರಳುಗಳ ಶುಭ್ರತೆ ಜೊತೆಗೆ ಸ್ಪರ್ಧಿಸ್ತಿದ್ದಂತಹ ಗಡಿಯಾರವನ್ನು ಎತ್ತಿ ರತ್ನಕಂಬಳಿ ಮೇಲೆ ಇಡ್ತಾರೆ. ಆನಂತರ ಪೆಟಾರಿಯನ್ನು ಮುಚ್ತಾರೆ. ನುಣುಪಾದ ಅದರ ಕವಚದ ಮೇಲೆ ಗಡಿಯಾರವನ್ನು ಇಡ್ತಾರೆ. ಎಲ್ಲರ ದೃಷ್ಟಿನೂ ಅದರ ಮೇಲೆ ನೆಟ್ಟಾಗ ಬಟ ತಾನು ಹಿಂದಕ್ಕೆ ಸರಿತಾನೆ, ಕರಗಿ ಹೋಗ್ನೇನೋ ಅನ್ನಂಗೆ ಅನ್ಸುತ್ತೆ ಅವನಿಗೆ. ಮೆನೆಪ್ಟ ಹೇಳ್ತಾನೆ, ಐಗುಪ್ತದ ಮಹಾಪ್ರಭುವಿಗೆ ನೀರಾನೆ ಪ್ರಾಂತ್ಯದ ಅಲ್ಪ ಕಾಣಿಕೆ ಸ್ವೀಕರಿಸ್ಬೇಕು ನೀವು ಅಂತ ಹೇಳ್ತಾನೆ. ಅವನು ಈ ಮಾತನ್ನು ಯಾಕೆ ಹೇಳ್ತಾನೆ ಅಂದರೆ, ಇದೆಲ್ಲ ಹೇಗೆ ಮಾತಾಡಬೇಕು ಏನೊಂದು ಅವನಿಗೆ ಗೊತ್ತಿರೋದಿಲ್ಲ. ಹಿಂದೆ ಕೆಪ್ಟು ಅಂದರೆ ಆ ಒಬ್ಬ ನಾವಿಕ ಇರ್ತಾನಲ್ಲ, ಅವನು ಇವನ ಆಸ್ಥಾನಕ್ಕೆ ಬಂದಾಗ ಒಳ್ಳೆ ಬೆಲೆ ಬಾಳ ಕಾಣಿಕೆಗಳನ್ನು ಕೊಟ್ಟಿದ್ರು ಕೂಡ ನನ್ನ ಅಲ್ಪ ಕಾಣಿಕೆ ಇದು ಅಂತ ಹೇಳಿರ್ತಾನೆ. ಹಾಗಾಗಿ ಇದು ವಿನಯದ್ಯೋತಕವಾದ ಪದ. ನಾವು ಎಷ್ಟೇ ದೊಡ್ಡದನ್ನು ಕೊಟ್ಟರು ನಮ್ಮ ಅಲ್ಪ ಕಾಣಿಕೆ ಅಂತ ಹೇಳಬೇಕು ಅಂತ ಮೆನಪ್ಟ ಅರಿತುಕೊಂಡಿರ್ತಾನೆ. ಹಾಗಾಗಿ ನೀರಾನೆ ಪ್ರಾಂತ್ಯದ ಅಲ್ಪ ಕಾಣಿಕೆ ಇದು ಅಂತ ಹೇಳಿಬಿಟ್ಟು ಪೆರೋನ ಮುಂದೆ ಇಡ್ತಾನೆ. ಮೆನೆಪ್ಟಾನ ನೋಟಕ್ಕೆ ಸಿಂಹಾಸನ, ಕಿರೀಟ, ಅದಕ್ಕೆ ಅಂಟ್ಕೊಂಡಿದ್ದಂತಹ ಶಿರವಸ್ತ್ರ, ವಸ್ತ್ರದ ಕೆಳಗಡೆ ಇರೋ ತಲೆ, ತಲೆಯ ಭಾಗಕ್ಕೆ ಹೊಂದ್ಕೊಂಡಿರೋದು ಇವೆಲ್ಲವೂ ಕಾಣಿಸುತ್ತೆ. ಪರಿಸರದ ಪೂರ್ಣ ಚಿತ್ರವನ್ನ ಅವನಲ್ಲಿ ನೋಡ್ತಾನೆ. ಅಂದ್ರೆ ಈಗ ಅವನು ಸರಿಯಾಗಿ ಸಂಪೂರ್ಣವಾಗಿ ಆ ಪೆರೋನನ್ನ ನೋಡಿರ್ತಾನೆ. ಅದರಲ್ಲಿ ಅಮಾತ್ಯನೂ ಇರ್ತಾನೆ. ಪರಿಚಿತ ಸ್ವರ ಕೇಳಿಸುತ್ತೆ, ಮಹಾಪ್ರಭುವಿನ ಹತ್ರಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳ್ತಾನೆ. ವೇದಿಕೆಯನ್ನ ಹತ್ತಲಿಕ್ಕೆ ಅಂದ್ಬಿಟ್ಟು ಮೆಟ್ಟಿಲುಗಳಿರುತ್ತೆ. ಪೆರೋನ ತುಟಿಗಳ ಮೇಲೆ ಮೃದುವಾದ ಮಂದಹಾಸ ಇರುತ್ತೆ. ಕೊಂಡಿಕೋಲನ್ನ ಆತನ ಬಲಗೈ ಮುಂದಕ್ಕೆ ಚಾಚುತ್ತೆ. ಅಂದ್ರೆ ತನ್ನ ಒಂದು ಅಧಿಕಾರ ಲಾಂಛನವಾದ ಒಂದು ಕೋಲನ್ನ ಅವನು ಮೆನೆಪ್ಟ ಮುಂದಕ್ಕೆ ಚಾಚ್ತಾನೆ. ಮೆನೆಪ್ಟ ಬಾಗ್ತಾನೆ, ಆ ಕೋಲನ್ನು ಚುಂಬಿಸ್ತಾನೆ, ವೇದಿಕೆಯಿಂದ ಕೆಳಗಡೆ ಇಳಿತಾನೆ. ಆಗ ಸೆನೆಪ್ ಪಿಸುಧ್ವನಿಯಲ್ಲಿ ಹೇಳ್ತಾನೆ, ಈಚೆಗೆ ಬರಬೇಕು ನೀವು, ಈ ಕಡೆ ಪೀಠದ ಮೇಲೆ ಅಮಾತ್ಯರು ಸನ್ನೆ ಮಾಡ್ತಿದ್ದಾರೆ, ಕೂತ್ಕೊಳ್ಳಿ ಅಂತ ಹೇಳಿದಾಗ, ಅರೆ ಸಂಜ್ಞೆ ನನಗೆ ತಾನು ಕಾಣಿಸ್ತಾ ಇಲ್ವಾ, ಈತ ಏನು ಹೇಳ್ಕೊಡೋದು ಇದನ್ನ ಅಂತ ಮೆನೆಪ್ಟ ಮನಸ್ಸಲ್ಲಿ ಹೇಳ್ಕೊಳ್ತಾನೆ. ಕಿರೀಟಧಾರಿ ತಗ್ಗಿದ ಧ್ವನಿಯಲ್ಲಿ ಏನೇನೋ ಹೇಳಿದ ಸದ್ ಕೇಳುತ್ತೆ. ಆಗ ಅಮಾತ್ಯ ಹೇಳ್ತಾನೆ, ಸೆಡ್ ಉತ್ಸವಕ್ಕೆ ಅಂದ್ಬಿಟ್ಟು ನೀರಾನೆ ಪ್ರಾಂತ್ಯದ ನಾಯಕ ಇಷ್ಟು ಬೇಗನೆ ರಾಜಧಾನಿಗೆ ಬಂದದ್ದನ್ನು ನೋಡಿ ನಮ್ಮ ಮಹಾಪ್ರಭುಗಳು ಸಂತುಷ್ಟರಾಗಿದ್ದಾರೆ ಅಂತ ಹೇಳ್ತಾನೆ. ಅಂದ್ರೆ ಸೆಡ್ ಉತ್ಸವ ಯಾವಾಗ ಅಂತಲೇ ಇನ್ನೂ ಗೊತ್ತಿಲ್ಲ, ಆದ್ರೆ ಮೆನೆಪ್ಟ ಬಂದಿದ್ದಾನೆ, ಇಷ್ಟು ಬೇಗ ಬಂದಿರೋದ್ರಿಂದ ನಮಗೆ ಖುಷಿಯಾಗಿದೆ ಅನ್ನೋ ಅರ್ಥದಲ್ಲಿ ಪೆರೋ ಹೇಳಿರ್ತಾನೆ. ತಾನು ಏನಾದರೂ ಹೇಳಬೇಕಲ್ಲ, ಹಾಗಾಗಿ ಮೆನೆಪ್ಟ ಹೇಳ್ತಾನೆ, ನಾನು ಧನ್ಯನಾದೆ ಅಂತ ಹೇಳ್ಬಿಟ್ಟು. ಆ ನಂತರ ಪೆರೋ ನಿಧಾನವಾಗಿ ಆದರೆ ದೀರ್ಘವಾಗಿ ಮಾತಾಡ್ತಾನೆ. ಅಮಾತ್ಯ ಹೇಳ್ತಾನೆ, ತನ್ನ ಮುಂದೆ ಸುಖ ದುಃಖಗಳನ್ನು, ಅಂದರೆ ತನ್ನ ಮಂದೆಯ ಸುಖ ದುಃಖಗಳನ್ನು ಕುರುಬಂಗೆ ಚೆನ್ನಾಗಿ ಗೊತ್ತು ಅಂತಾರಲ್ಲ ಮಹಾಪ್ರಭುಗಳು, ಹಾಗೇನೆ ದೊಡ್ಡ ಕುಟುಂಬ ಇದು. ಅಂದರೆ ಈ ನಮ್ಮ ದೇಶ ಏನಿದೆ ಅಥವಾ ಈಜಿಪ್ಟಿನ ಒಂದು ಐಗುಪ್ತ, ಈಜಿಪ್ಟ್ ಅಥವಾ ಐಗುಪ್ತದ ದೊಡ್ಡ ಕುಟುಂಬ, ಇದರಲ್ಲಿ ಸಣ್ಣ ಪುಟ್ಟ ವಿರಸಗಳು ಸ್ವಾಭಾವಿಕವಾಗಿರುತ್ತೆ. ಎಲ್ಲರಿಗೂ ತಂದೆ ಹಾಗೆ ಈ ಪೆರೋಗಳಿದ್ದಾರೆ. ಒಲವಿನ ಹೊನಲಿನಲ್ಲಿ ಅವರ ತಾಪಗಳು ಮಾಯ ಆಗುತ್ತೆ, ಗಾಯಗಳು ಕೂಡ ಮಾಗತ್ವೆ ಅಂತೇಳಿ ಹೇಳ್ತಾನೆ. ಅಂದರೆ ಈ ಪೆರೋನ ಆಳ್ವಿಕೆ ಆ್ಯಕ್ಚುಲಿ ಪೆರೋನಕ್ಕಿಂತ ಅವನ ಕೈ ಕೆಳಗಿನವರ ಅಧಿಕಾರ, ಅವರ ಒಂದು ದುಂಡಾವರ್ತನೆಯಿಂದ ಮೆನೆಪ್ಟು ಇಷ್ಟ ಆಗದೆ ಅವ್ರ ವಿರುದ್ಧ ಸಿಡಿದೆದ್ದಿರ್ತಾನೆ. ಅದು ಅರಸರಿಗೆ ಒಂದು ರೀತಿಯ ಕಷ್ಟ ಅನಿಸಿದ್ರು ಕೂಡ ಈಗ ಮೆನೆಪ್ಟಾನನ್ನು ಒಲಿಸ್ಕೊಂಡ್ಲೇಬೇಕು ಅವರು. ಏಕೆಂದರೆ ಇಷ್ಟು ಸಣ್ಣ ವಿಚಾರಕ್ಕೆ ದಂಗೆ ಮಾಡಿದವನು ಮತ್ತೇನು ಬೇಕಾದರೂ ಮಾಡಬಹುದು. ತಮ್ಮ ಒಂದು ಕುರ್ಚಿ ಅಥವಾ ಸೀಟ್ ಭದ್ರವಾಗಿರಬೇಕು ಅಂದರೆ ಅವನನ್ನು ಒಲಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಆ ಅಮಾತ್ಯ ಹೇಳಿರ್ತಾನೆ. ಸಣ್ಣ ಪುಟ್ಟ ಗಲಾಟೆಗಳಾಗೇ ಆಗುತ್ತೆ, ಆದರೆ ನಮ್ಮ ರಾಜರು ಅಂದರೆ ನಮ್ಮ ಪೆರೋನವರು ಅದನ್ನೆಲ್ಲ ತಮ್ಮ ಪ್ರೀತಿಯ ಮಾತುಗಳಿಂದ ಎಲ್ಲವನ್ನು ಸರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮೆನೆಪ್ಟಾಗೆ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.